ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಕರ್ನಾಟಕ ವಿಧಾನ ಪರಿಷತ್ಗೆ ಈಶಾನ್ಯ ಪದವೀಧರರ ಮತಕ್ಷೇತ್ರಕ್ಕೆ ಚುನಾವಣೆ ಘೋಷಣೆಯಾಗಿದ್ದು, ಈ ಚುನಾವಣೆಯು ಪದವೀಧರರಿಂದ ಪದವೀಧರರಿಗಾಗಿ ಪದವೀಧರರಿಗೋಸ್ಕರ ಜರುಗಲಿದೆ. ಪ್ರಜಾಪ್ರತಿನಿಧಿ ಕಾಯ್ದೆಯ ಅನ್ವಯ ಈ ಪರಿಷತ್ ಚುನಾವಣೆಗೆ ಸ್ಪರ್ಧಿಸಲು ಬಯಸಿದ್ದೇನೆ, ಎಲ್ಲರ ಸಹಕಾರವಿರಲಿ ಎಂದು ಅಭ್ಯರ್ಥಿ ಶರಣಬಸಪ್ಪ ನಾಗೂರ್ ಅವರು ಇವತ್ತು ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ತಿಳಿಸಿದ್ದಾರೆ. ಈಶಾನ್ಯ ವಲಯ ಪದವೀಧರರ ವ್ಯಾಪ್ತಿಯಲ್ಲಿ ಒಂದು ಪಾಯಿಂಟ್ ನಲವತ್ತೊಂಬತ್ತು ಲಕ್ಷಕ್ಕೂ ಅಧಿಕ ಮತಬಾಂಧವರಿದ್ದಾರೆ. ಅರ್ಹ ಪದವೀಧರರ ಮತದಾರರ ಪಟ್ಟಿಯು ಬಿಡುಗಡೆಯಾಗಿದೆ. ಈ ಪದವೀಧರರ ವಿಧಾನ ಪರಿಷತ್ ಮತಕ್ಷೇತ್ರವು ಕಲಬುರಗಿ, ಬೀದರ್, ರಾಯಚೂರು, ಬಳ್ಳಾರಿ, ಕೊಪ್ಪಳ, ಯಾದಗಿರಿ ಹಾಗೂ ದಾವಣಗೆರೆ ಜಿಲ್ಲೆಯ ಹರಪನಹಳ್ಳಿ ವಿಧಾನಸಭಾ ಮತಕ್ಷೇತ್ರದ ಈಗಾಗಲೇ ಈಶಾನ್ಯ ಪದವೀಧರ ಮತಕ್ಷೇತ್ರದ ಚುನಾವಣಾ ಅಧಿಕಾರಿಯಾಗಿರುವ ಮನೋಜ್ ಬಾಜ್ವೆಂಬ ಅವರು ಮತದಾರರ ಪಟ್ಟಿ ಪರಿಶೀಲನೆ ಮಾಡಿದ್ದು, ಒಂದು ಪಾಯಿಂಟ್ ನಲವತ್ತೊಂಬತ್ತಕ್ಕೂ ಅಧಿಕ ಮತಬಾಂಧವರು ಅರ್ಹರಾಗಿರುವುದಾಗಿ ಘೋಷಣೆ ಮಾಡಿದ್ದಾರೆ. ನಾನು ಈ ಬಾರಿ ಕರ್ನಾಟಕ ವಿಧಾನ ಪರಿಷತ್ತಿಗೆ ಉಮೇದುವಾರಿಕೆ ಸಲ್ಲಿಸುವ ಇರಾದೆ ಹೊಂದಿದ್ದು, ಈಗಾಗಲೇ ಹತ್ತು ಸಾವಿರಕ್ಕೂ ಅಧಿಕ ಮತಬಾಂಧವರು ನೋಂದಣಿ ಮಾಡಿಸಿರುತ್ತೇವೆ ಎಂದು ತಿಳಿಸಿದರು. ಪ್ರತಿ ಬೂತ್ನಲ್ಲೂ ಮತದಾನ ಹೆಚ್ಚಳಕ್ಕೆ ಪ್ರಯತ್ನ ಮಾಡಲಾಗುವುದು. ಎಲ್ಲ ಅರ್ಹ ಒಂದು ಪದವೀಧರ ನಿರುದ್ಯೋಗಿಗಳಿಗೆ ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ಸ್ಥಳೀಯ ಕಾರ್ಖಾನೆಗಳಲ್ಲಿ ನೇರ ನೇಮಕಾತಿಗೆ ಪ್ರಯತ್ನ ಮಾಡಲಾಗುವುದು. ಯುವ ಕೌಶಲ್ಯ ತರಬೇತಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು. ಆದ್ಯತೆಗನುಗುಣವಾಗಿ ಒತ್ತು ನೀಡಲು ನಿರಂತರ ಪ್ರಯತ್ನ ಕೂಡ ಮಾಡಲಾಗುವುದು. ಹಾಗೂ ವಿಶೇಷವಾಗಿ ತ್ರೀ ಸೆವೆಂಟಿ ಒನ್ ಜೆ ಒಂದು ಅಡಿಯಲ್ಲಿನ ಲೋಪದೋಷ ಪೂರಿತ ನಿಯಮಗಳನ್ನು ತೆಗೆದುಹಾಕುವ ಮೂಲಕ ತ್ರೀ ಸೆವೆಂಟಿ ಒನ್ ಜೆ ಅನ್ವಯ ಸಮರ್ಪಕ ಜಾರಿಗೆ ನಿರಂತರ ಹೋರಾಟ. ಖಾಲಿ ಹುದ್ದೆಗೆ ಅರ್ಜಿ ಆಹ್ವಾನಿಸಿದಾಗ ಅರ್ಜಿ ಹಾಕುವ ಅಭ್ಯರ್ಥಿಗಳು ಸಿಇಟಿ ಪರೀಕ್ಷೆ ಬರೆದಾಗ ಸಿಇಟಿ ಪರೀಕ್ಷೆ ಬರೆದಾದ ಮೇಲೆ ನೀತಿ ನಿಯಮಗಳನ್ನು ತಿದ್ದುಪಡಿ ಮಾಡಿ ಅನ್ಯಾಯ ಮಾಡಲಾಗ್ತಾ ಇದೆ. ಕೆಪಿಎಸ್ಸಿ, ಪೊಲೀಸ್, ಪಿಎಸ್ಐ, ಉಪನ್ಯಾಸಕರು ಸೇರಿದಂತೆ ವಿವಿಧ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಸಿಇಟಿ ಫಲಿತಾಂಶದ ವೇಳೆ ಕಲ್ಯಾಣ ಕರ್ನಾಟಕ ಭಾಗದವರಿಗೆ ಅನ್ಯಾಯವಾಗುತ್ತಿದ್ದು, ಪ್ರತಿಭಟನೆ ಹೋರಾಟಗಳ ನಂತರವೇ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಿದೆ. ಒಂದು ವೇಳೆ ಎಂಎಲ್ಸಿ ಚುನಾವಣೆಯಲ್ಲಿ ಆಯ್ಕೆಯಾದರೆ ಪದವೀಧರ ಸಮಸ್ಯೆ ಸವಾಲುಗಳಿಗೆ ಪರಿಹಾರಕ್ಕೆ ಪ್ರಯತ್ನಿಸುವುದಲ್ಲದೆ ಸದನದಲ್ಲಿ ಅನುವ ಪಕ್ಷ ಗಮನ ಸೆಳೆದು ಪದವೀಧರರಿಗೆ ನ್ಯಾಯ ಒದಗಿಸಿಕೊಡುವ ಒಂದು ನಿರಂತರ ಪ್ರಯತ್ನ ಮಾಡಲಾಗುವುದು ಎಂದರು. ಕೆಕೆಆರ್ಡಿಬಿ ಮೂಲಕ ಬೀದರ್, ರಾಯಚೂರು, ಬಳ್ಳಾರಿ, ವಿಜಯನಗರ ಜಿಲ್ಲೆಗಳಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸಲು ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ವೈದ್ಯಕೀಯ ಮತ್ತು ತಂತ್ರಜ್ಞಾನ ಪ್ರವೇಶ ಕೌನ್ಸೆಲಿಂಗ್ ಪ್ರವೇಶ ಮರು ಸ್ಥಾಪನೆಗೆ ಚಿಂತನೆ ಮಾಡಲಾಗುವುದು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಬೇರೆ ಬೇರೆ ವ್ಯಕ್ತಿಗಳು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ. ಆದರೂ ಈ ಭಾಗದ ಶೈಕ್ಷಣಿಕ ಗುಣಮಟ್ಟ ಸಾಧನೆಗೆ ಕ್ರಿಯಾ ಯೋಜನೆ ರೂಪಿಸಲು ಅನುಸರಿಸುತ್ತಿರುವ ವಿಳಂಬ ನೀತಿಯನ್ನು ತೀವ್ರವಾಗಿ ಖಂಡಿಸುತ್ತೇನೆ ಎಂದರು. ಕಲಬುರಗಿ ನಗರದಲ್ಲಿ ಐದು ವಿಶ್ವವಿದ್ಯಾ ಬೌದ್ಧಿಕ ಯುವ ಸಂಪನ್ಮೂಲ ಸದ್ಬಳಕೆಗೆ ಯೋಜನಾಬದ್ಧ ಕ್ರಿಯಾ ಯೋಜನೆ ರೂಪಿಸುವುದಾಗಿ ಕಲಬುರಗಿ ಸೇರಿ ಇತರೆ ಜಿಲ್ಲಾ ಪದವೀಧರರಿಗೆ ಮಾಹಿತಿ, ಮಾರ್ಗದರ್ಶನ, ಸಮಾಲೋಚನೆ ಮೂಲಕ ಜಾಬ್ ಪ್ಲೇಸ್ಮೆಂಟ್ಗೆ ಒತ್ತು ನೀಡಲಾಗುವುದು. ವಿಶೇಷವಾಗಿ ಮೆಡಿಕಲ್, ಬಿಎಡ್, ಡಿಎಡ್ ಬೋಧನಾ ಪದವೀಧರರಿಗೆ ಬೋಧನಾ ಕೌಶಲ್ಯ ಸಮಯ ಒಂದು ಸ್ಟೈಫಂಡ್ ನೀಡಿ ಈ ಭಾಗದ ಎಲ್ಲಾ ಶಾಲಾ ಕಾಲೇಜು ಅನುದಾನಿತ ರಹಿತ ಶಾಲಾ ಕಾಲೇಜು ಸೇವೆ ಸಲ್ಲಿಸುತ್ತಿರುವ ಅರ್ಹ ಪದವೀಧರರ ನಿಗದಿತ ವೇತನ ಕೆಕೆಆರ್ಡಿಬಿಯಿಂದ ನೀಡುವಂತೆ ಒತ್ತಾಯ ಮಾಡುವ ಭರವಸೆಯನ್ನು ಕಲ್ಪಿಸುವುದಾಗಿ ತಿಳಿಸಿದರು. ಅನುದಾನ ರಹಿತ ಶಾಲಾ ಕಟ್ಟಡ ನಿರ್ಮಾಣಕ್ಕೆ ಅನುದಾನ ಒದಗಿಸುವುದು ಅಲ್ಲದೆ ಈ ಭಾಗದಲ್ಲಿರುವ ಒಂದು ಪ್ರತಿಭಾನ್ವಿತ ಯುವ ವಿಜ್ಞಾನಿ, ಸಂಪನ್ಮೂಲ ವ್ಯಕ್ತಿ, ಬೌದ್ಧಿಕ ಆಸ್ತಿ ಪೇಟೆಂಟ್ ಪಡೆದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ಬಳಕೆಗೆ ಪ್ರಯತ್ನ ಮಾಡಲಾಗುವುದು ಎಂದು ಶರಣಬಸಪ್ಪ ಪಿ ಸೂಗೂರ್ ಅವರು ಮಾತನಾಡಿ ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಛಲವಾದಿ ರಾಘವೇಂದ್ರ, ಸುಭಾಷ್ ಚಿಕ್ಕನಾಗಾಂವ್, ಜಗನ್ನಾಥ ಹೊನ್ನ, ಪ್ರಭು ಸೋನಿ, ರಾಜ್ಕುಮಾರ್ ಶಿಂದೆ ಸೇರಿದಂತೆ ಇನ್ನಿತರರು ಇದ್ದರು.
ಗಾಗಿ ಪದವೀಧರರಿಗೋಸ್ಕರ ಜರುಗಲಿದೆ. ಪ್ರಜಾಪ್ರತಿನಿಧಿ ಕಾಯ್ದೆ ಅನ್ವಯ ಈ ಪರಿಷತ್ ಚುನಾವಣೆಗೆ ಸ್ಪರ್ಧಿಸಲು ಬಯಸಿದ್ದೇನೆ. ಈಶಾನ್ಯ ವಲಯ ಪದವೀಧರರ ವ್ಯಾಪ್ತಿಯಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಏನಪ್ಪ ಅಂದ್ರೆ ವೋಟರ್ಸನ್ನು ನಾವು ಕಾಣ್ತೇವೆ. ಇದರಲ್ಲಿ ಈ ನಮ್ಮ ಆರ್ ಒ ಅವರು ಒಂದು ಲಕ್ಷ ಐವತ್ತು ಸಾವಿರ ಮತದಾರರಿದ್ದಾರೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಬಾರಿ ಕರ್ನಾಟಕ ವಿಧಾನ ಪರಿಷತ್ ಉಮೇದುವಾರಿಕೆ ಸಲ್ಲಿಸುವ ಇರಾದೆ ಹೊಂದಿದ್ದು, ಈಗಾಗಲೇ ನಾನು ಸುಮಾರು ಹತ್ತು ಸಾವಿರ ಮೆಂಬರ್ಶಿಪ್ಪನ್ನು ಮಾಡಿದ್ದೇನೆ, ವೋಟರ್ ಲಿಸ್ಟ್ನಲ್ಲಿ ಸೇರಿಸಿದ್ದೇವೆ. ಅದೇ ರೀತಿಯಾಗಿ ಈ ಭಾಗದ ಎಲ್ಲ ಅರ್ಹ ಪದವೀಧರರ ಏನಪ್ಪ ಅಂದ್ರೆ ಪ್ರತಿ ಬೂತಲ್ಲಿ ಎಲ್ಲರೂ ಮತದಾನ ಸಂಪೂರ್ಣವಾಗಿ ಹೆಚ್ಚಳಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಅದೇ ರೀತಿಯಾಗಿ ಎಲ್ಲ ಅರ್ಹ ಪದವೀಧರರಿಗೆ, ನಿರುದ್ಯೋಗಿಗಳಿಗೆ ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ಸ್ಥಳೀಯ ಕಾರ್ಖಾನೆಗಳಲ್ಲಿ ನೇರ ನೇಮಕಾತಿಗೆ ಪ್ರಯತ್ನ ನಾವು ಮಾಡುತ್ತೇವೆ. ಅದೇ ರೀತಿಯಾಗಿ ಯುವ ಕೌಶಲ್ಯ ತರಬೇತಿಗೆ ಆದ್ಯತೆಗನುಗುಣವಾಗಿ ಒತ್ತು ನೀಡಲು ನಿರಂತರ ಪ್ರಯತ್ನ ಮಾಡಲಾಗುವುದು. ಹಾಗೂ ಏನು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಮುನ್ನೂರ ಎಪ್ಪತ್ತೊಂದು ಜೆ ಅಡಿಯಲ್ಲಿನ ಲೋಪ ದೋಷ ಪೂರಿತ ನಿಯಮಗಳನ್ನು ತೆಗೆದುಹಾಕುವ ಮೂಲಕ article three seventy one J ಅನ್ವಯ ಸಮರ್ಪಕ ಜಾರಿಗೆ ನಾವು ನಿರಂತರ ಹೋರಾಟ ಮಾಡುತ್ತೇವೆ ಅಂತ ಹೇಳುತ್ತೇವೆ. ಖಾಲಿ ಹುದ್ದೆಗೆ ಅರ್ಜಿ ಆಹ್ವಾನಿಸಿದಾಗ ಅರ್ಜಿ ಹಾಕುವ ಅಭ್ಯರ್ಥಿಗಳು ಸಿ ಇ ಟಿ ಪರೀಕ್ಷೆ ಬರೆದಾಗ ಮೇಲೆ ನೀತಿ ನಿಯಮಗಳನ್ನು ತಿದ್ದುಪಡಿ ಮಾಡಿ ಅನ್ಯಾಯ ಮಾಡಲಾಗುತ್ತಿದೆ. ಉದಾಹರಣೆಗೆ ಕೆ ಪಿ ಎಸ್ ಸಿ ಆಗಿರ್ಬೋದು, ಪೊಲೀಸ್ ಇಲಾಖೆ, ಪಿ ಎಸ್ ಐ, ಉಪನ್ಯಾಸಕರು ಸೇರಿದಂತೆ ವಿವಿಧ ಹುದ್ದೆಗಳ ನೇಮಕಾತಿಗೆ ನೇಮಕಾತಿಗಳಿಗೆ ಸಂಬಂಧಿಸಿದಂತೆ ಸಿ ಇ ಟಿ ಫಲಿತಾಂಶ ವೇಳೆ ಕಲ್ಯಾಣ ಕರ್ನಾಟಕ ಭಾಗದವರಿಗೆ ಅನ್ಯಾಯವಾಗುತ್ತಿದ್ದು, ಪ್ರತಿಭಟನೆ ಹೋರಾಟಗಳ ನಂತರವೇ ಆಳುವ ಸರ್ಕಾರ ಎಚ್ಚರಗೊಳ್ಳುತ್ತದೆ. ಒಂದು ವೇಳೆ ನಾನು ಎಮ್ ಎಲ್ ಸಿ ಚುನಾವಣೆಯಲ್ಲಿ ಆಯ್ಕೆಯಾದರೆ ಪದವೀಧರರ ಸಮಸ್ಯೆ ಸವಾಲುಗಳಿಗೆ ಪರಿಹಾರಕ್ಕೆ ಪ್ರಯ ಪ್ರಯತ್ನಿಸುವುದಲ್ಲದೆ ತನ್ನ ಸದನದಲ್ಲಿ ಆಳುವ ಪಕ್ಷದ ಗಮನ ಸೆಳೆದು ಪದವೀಧರರಿಗೆ ನ್ಯಾಯ ಒದಗಿಸಿಕೊಡಲು ನಿರಂತರವಾಗಿ ಪ್ರಯತ್ನ ಮಾಡುತ್ತೇನೆ.
ಕೃಷಿ ಪದವೀಧರರು ಪ್ರಾಯೋಗಿಕವಾಗಿ ರೈತರಿಗೆ ನೆರವಾಗಲು ವಿದ್ಯಾರ್ಥಿ ವೇತನ, I T B T ಘಟಕ ಸ್ಥಾಪನೆ ಪ್ರಯತ್ನ ಮಾಡಲಾಗುವುದು. ಅಲ್ಲದೆ ನಿರುದ್ಯೋಗಿ ಪದವೀಧರರ ತಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ಕೌಶಲ್ಯ ತರಬೇತಿ ಕೇಂದ್ರ ಹುಡುಕಾಟಕ್ಕೆ ಸರಳೀಕರಣ ವ್ಯವಸ್ಥೆ ಮಾಡಲಾಗುವುದು. K K R D B ಮೂಲಕ ಬೀದರ್, ರಾಯಚೂರು, ಬಳ್ಳಾರಿ, ವಿಜಯನಗರ ಜಿಲ್ಲೆಗಳಲ್ಲಿ ಮೂಲ ಸೌಲಭ್ಯಗಳನ್ನು ಪದವೀಧರರಿಗೆ ಒದಗಿಸಲು ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ವೈದ್ಯಕೀಯ ಮತ್ತು ತಂತ್ರಜ್ಞಾನ ಪ್ರವೇಶ ತಮಗೆಲ್ಲ ಗೊತ್ತಿದ್ದ ಹಾಗೆ ಕಲಬುರಗಿ ಜಿಲ್ಲೆಯಲ್ಲಿ ಏನಪ್ಪ ಕೌನ್ಸಿಲಿಂಗ್ ಸೆಂಟರ್ ಇತ್ತು, ಈಗ ಬಂದಾಗಿದೆ. ಅದನ್ನು ನಾವು ಮರುಸ್ಥಾಪನೆ ಮಾಡಲಿಕ್ಕೆ ನಾವು ಮರುಚಿಂತನೆ ಮಾಡುತ್ತೇವೆ. ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕರವರೆಗೆ ವರೆಗೆ ಬೇರೆ ಬೇರೆ ವ್ಯಕ್ತಿಗಳು ಕಳೆದ ಈ ಈಶಾನ್ಯ ವಲಯ ಚುನಾವಣೆಯಲ್ಲಿ ಏನು ಸ್ಪರ್ಧಿಸಿ ಅವರು ಆಯ್ಕೆಯಾದರೂ ಸಹ ಈ ಇಲ್ಲಿ ಯಾವುದೇ ರೀತಿಯ ಈ ಭಾಗದ ಪದವೀಧರರಿಗೆ ಸದನದಲ್ಲಿ ಮಾತಾಡಿಲ್ಲ. ಅಂಥ ವ್ಯಕ್ತಿಗೆ ನಾವು ನಾವು ಏನಪ್ಪ ಅಂದ್ರೆ ಆರಿಸಿ ಕಳಿಸಿವೆ ಪದವೀಧರರು. ಅಂಥ ಆ ವ್ಯಕ್ತಿಗೆ ತಾವು ದಯಮಾಡಿ ಆರಿಸ್ಬೇಡ್ರಿ. ಯಾಕಂದರೆ ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಆರಿಸುವಂಥ ವ್ಯಕ್ತಿಗಳು ಯಾವುದೇ ಕೆಲಸ ಮಾಡಿಲ್ಲ. ದಯಮಾಡಿ ಒಬ್ಬ ಒಳ್ಳೆಯ ಪದವೀಧರ ಕ್ಷೇತ್ರದಲ್ಲಿ ನಿಂತಕ್ಕಂಥ ಒಳ್ಳೆಯ ಅಭ್ಯರ್ಥಿಗೆ ತಾವು ಆಯ್ಕೆ ಮಾಡಬೇಕು. ಕಲಬುರಗಿ ನಗರದಲ್ಲಿ ಐದು ವಿಶ್ವವಿದ್ಯಾಲಯ ಬೌದ್ಧಿಕ ಯುವ ಸಂಪನ್ಮೂಲ ಸದ್ಬಳಕೆ ಯೋಜನಾಬದ್ಧ ಕ್ರಿಯೆ ಯೋಜನೆ ರೂಪಿಸುವುದು. ಕಲಬುರಗಿ ಸೇರಿ ಇತರೆ ಜಿಲ್ಲಾ ಪದವೀಧರರಿಗೆ ಮಾಹಿತಿ ದರ್ಗರ್ಶ ಮಾಹಿತಿ ಮಾರ್ಗದರ್ಶನ, ಹೆಲ್ಪ್ಲೈನ್ ಸಮಾಲೋಚನೆ ಮೂಲಕ ಜಾಬ್ ಪ್ಲೇಸ್ಮೆಂಟ್ ಒತ್ತು ನೀಡುವುದು. ವಿಶೇಷವಾಗಿ medical, B Ed, D Ed ಬೋಧನಾ ಪದವೀಧರರಿಗೆ ಬೋಧನಾ ಶುಲ್ಕ, ಇದು ಕೌಶಲ್ಯ, ಸಮಯ, ಸ್ಟೈಪಂಡ್ ನೀಡಿ ಈ ಭಾಗದ ಎಲ್ಲ ಶಾಲಾ ಕಾಲೇಜು ಅನುದಾನ ರಹಿತ ಶಾಲಾ ಕಾಲೇಜು ಸೇವೆ ಸಲ್ಲಿಸುತ್ತಿರುವ ಅರ್ಹ ಪದವೀಧರರ ನಿಗದಿತ ವೇತನ ಕೆ ಕೆ ಆರ್ ಡಿ ಬಿಯಿಂದ ನೀಡುವಂತೆ ಒತ್ತಾಯ ಮಾಡುವ ಭರವಸೆಯನ್ನು ನಾವು ನೀಡುತ್ತೇವೆ. ಅನುದಾನ ರಹಿತ ಶಾಲಾ ಕಟ್ಟಡ ನಿರ್ಮಾಣಕ್ಕೆ ಅನುದಾನ ಒದಗಿಸುವುದು ಅಲ್ಲದೆ ಈ ಭಾಗದಲ್ಲಿರುವ ಪ್ರತಿಭಾನ್ವಿತ ಯುವ ವಿಜ್ಞಾನಿ ಸಂಪನ್ಮೂಲ ವ್ಯಕ್ತಿ ಬೌದ್ಧಿಕ ಆಸ್ತಿ ಪೇಟೆಂಟ್ ಪಡೆದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ಬಳಕೆ ಪ್ರಯತ್ನ ಮಾಡಲಾಗುವುದು. ಈಗಾಗಲೇ ಕಳೆದ ಆರು ವರ್ಷದಲ್ಲಿ ಏನಪ್ಪ ಅಂದ್ರೆ ಚಂದ್ರಶೇಖರ್ ಪಾಟೀಲ್ ಅವರು ಎಮ್ ಎಲ್ ಸಿ ಆಗಿ ಪದವೀಧರ ವೇದಿಕೆಯಿಂದ ಪದವೀಧರ ಮತಕ್ಷೇತ್ರದಿಂದ ಅವರು ಆಯ್ಕೆಯಾದರು. ಸುಮಾರು ತಮಗೆಲ್ಲ ಗೊತ್ತಿದೆ, ಪಿ ಎಸ್ ಐ ಹಗರಣದಲ್ಲಿ ಪರೀಕ್ಷೆಯಲ್ಲಿ ಎಷ್ಟು ಪದವೀಧರಿಗೆ ಅನ್ಯಾಯ ಆಗಿದೆ. ಆದರೂ ಕೂಡ ಅವರು ಈ ಒಂದು ವಿಷಯದ ಬಗ್ಗೆ ನಮ್ಮ ಈಶಾನ್ಯ ವಲಯದ ಅಭ್ಯರ್ಥಿಗಳಿಗೆ ಆದ ಅನ್ಯಾಯವನ್ನು ಸದನದಲ್ಲಿ ಅವರು ಯಾರು ಯಾವುದೇ ರೀತಿಯ ಮಾತಾಡಿಲ್ಲ. ಮತ್ತು ಕಳೆದ ಅದಕ್ಕಿಂತ ಮುಂಚೆ ಇರ್ತಕ್ಕಂಥ ಯಾವುದೇ ಎಮ್ ಎಲ್ ಸಿ ಆಗಿರ್ಬೋದು, ಅವರು ಯಾವುದೇ ರೀತಿಯ ಈ ಭಾಗದಲ್ಲಿ ಇರ್ತಕ್ಕಂಥ ಏನಪ್ಪ ಪದವೀಧರ ಬಗ್ಗೆ ಯಾವುದೇ ಮುತುವರ್ಜಿ ವಹಿಸಿ ಮಾತಾಡಿಲ್ಲ. ಅದಕ್ಕಾಗಿ ನನ್ನ ಮನವಿ ಇದೆ, ಈಶಾನ್ಯ ವಲಯದ ಭಾಗದಲ್ಲಿರ್ತಕ್ಕಂಥ ಬೀದರ್ ಜಿಲ್ಲೆಯಿಂದ ಹಿಡ್ಕೊಂಡು ನಾವು ವಿಜಯನಗರವರೆಗೆ ಇರ್ತಕ್ಕಂಥ ರಾಯಚೂರು ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಬಳ್ಳಾರಿ ಎಲ್ಲ ಜಿಲ್ಲಾ ಮತ್ತು ಎಲ್ಲ ಮತ್ತು ನನ್ನ ಪದವೀಧರ ಮತ ಮತದಾರ ಬಂಧುಗಳಿಗೆ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಬರುವ ಜೂನ್ ಮೂರರಲ್ಲಿ ಏನಪ್ಪ ಅಂದು ನಾವು ಈ ಚುನಾವಣೆ ಇದೆ, ಆ ಚುನಾವಣೆ ಪ್ರಶಸ್ತ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ನನಗೆ ಆರಿಸಬೇಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಸಂಘಟನೆಯ ರಾಜ್ಯ ಸಂಘಟನಾ ಸಂಚಾಲಕ ಹಾಗೂ ಬೀದರ್ ಜಿಲ್ಲೆಯ ವಿವಿಧ ದಲಿತ ಸಂಘಟನಾ ಒಕ್ಕೂಟದ ಉಪಾಧ್ಯಕ್ಷ. ಇವಾಗಿನ ಎಮ್ ಎಲ್ ಸಿ ಎಲೆಕ್ಷನ್ ಇದೆ, ನಮ್ಮ ಸೂಗೂರು ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಸಂಪೂರ್ಣ
ಸರ್, ಇಲ್ಲಿ ಪ್ರೆಸ್ ಪ್ರೆಸ್ ಮೀಟ್ದಾಗ ಇದ್ದೀವಿ ರೀ, ಪ್ರೆಸ್ ಮೀಟ್ದಾಗ ಇದ್ದೀವಿ ರೀ, ಪತ್ರಿಕಾ ಭವನದಾಗ.
ಬೆಂಬಲ ಸೂಚಿಸ್ತೇನೆ.
ಬರ್ರಿ ಸರ್, ಬರ್ರಿ.
ಬೆಂಬಲ ಸಂಪೂರ್ಣ ಇರ್ತದೆ. ಆಮೇಲೆ ನಮ್ಮದು ದಲಿತ ವೋಟರ್ಸ್ ಏನು ಪದವೀಧರರಿದ್ದಾರೆ, ಅವರು ದಯಮಾಡಿ ಒಳ್ಳೆಯ ಕ್ಯಾಂಡಿಡೇಟ್ ಇದ್ದಾರೆ. ಆಮೇಲೆ ನಮ್ಮದು ಮಾನ್ಯವರ ಕಾನ್ಸಿರಾಮ್ ಅವರ ಸಿದ್ಧಾಂತ ಹಾಗೂ ಬಹುಜನ್ ಸಮಾಜ ಪಕ್ಷದಲ್ಲಿ ಸ್ವಲ್ಪ ದುಡ್ದು ರಾಜ್ಯ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಸ್ಥಾನಮಾನ, ಪಕ್ಷದ ಸ್ಥಾನಮಾನ ನಿಭಾಯಿಸಿ ಮತ್ತು ಇವಾಗ ಬಹುಜನ ಮತದಾರರ ವೇದಿಕೆಯ ಅಂಥೇಳಿ ರಾಜ್ಯ ಅಧ್ಯಕ್ಷರು ಕೂಡ ಒಳ್ಳೆಯ ಹೋರಾಟ ಹೋರಾಟಗಾರರು. ಇಂಥವ್ರನ್ನ ನಾವು ಮತವನ್ನು ನೀಡಿ ನಮ್ಮ ನನ್ನ ಬಾಂಧವರು, ನನ್ನ ಕುಲ ಬಾಂಧವರು, ಶು ನಮ್ಮದು ದಲಿತರು, ಪದವೀಧರರು, ಇಂಥವ್ರು ನಾವು ಓಟನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.